Hello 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 hello.
ಸಂಹಾರ ಮಾಡುವ ದೇವಿಗೆ ನಮಸ್ಕಾರ. ಏ ಸಮುದ್ರ ಕುಮಾರಿಯಾದ ಮಾನವ ಲಕ್ಷ್ಮಿಗೆ ನಮಸ್ಕಾರ.
ಹಾ, ಅವ್ರು ಹೇಳಿಕೊಡದೆ ಇವ್ರು ಚಾಲೂ ಮಾಡ್ತಾರೆ. ಚಾಲೂ ಐತ್ರಪ್ಪ, ಚಾಲು ಬಂದ್ ಮಾಡಂಗಿಲ್ಲಪ್ಪ.
ಬಂದಾನ ಇವ ಗಂಡ ಹಾಡುದಕ್ಕ,
ಬಂದಾನ ಇವ ಗಂಡ ಹಾಡೋದಕ,
ಬಂದಾನ ಹುಡುಗ ಗಂಡ ಹಾಡುದಕ್ಕ,
ಬಂದಾನ ಮಾಮ ಗಂಡ ಹಾಡೋದಕ,
ಮುದ್ದಮ್ಮ ಬಂದಿ ನೀನು
ನೋಡೋದಕ
ಯಾದರುದುಲ್ಲ ನಾ ಹಿಲ್ತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ, ಯಾದರುದುಲ್ಲ ನಾ ಹಿಲ್ತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಪಾತಾಳಕ ಹೇ ಬಂದಾನ ಇವ ಗಂಡ ಹಾಡೋದಕ, ಬಂದಾನ ಇವ ಗಂಡ ಹಾಡೋದಕ, ಮುದ್ದಮ್ಮ ಬಂದನ ನೋಡೋದಕ, ಎದರು ಹೇ ಎದರುದುಲ್ಲ ಒಟ್ಟ ಇಂತಾವಕ, ಕಾಲಿಟ್ಟ ತುಳದೇನ ಹೋಗ ನೆಲಕ, ಎದರುದುಲ್ಲ ಇಂತವಕ, ಕಾಲಿಟ್ಟ ತುಳದೇನ ಪಾತಾಳಕ.
ಬಂದಾನ ಇವ ಗಂಡ ಹಾಡೋದಕ,
ಬಂದಾನ ಇವ ಗಂಡ ಹಾಡೋದಕ,
ಬಂದಾನ ಇವ ಗಂಡ ಹಾಡೋದಕ,
ಬಂದಾನ ಇವ ಗಂಡ ಹಾಡೋದಕ,
ಮೋದಮ್ಮ ಬಂದಿ ನೀವು ನೋಡುದಕ, ಹೆದರುದುಲ್ಲ ನಾ ಇಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಪಾತಳಕ.
ಹೆದರುದುಲ್ಲ ನಾ ಇಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಏ ಬಂದಾನ ಯಾವಾಗ ನಾಡೋದಕ, ಬಂದಾನ ಯಾವಾಗ ನಾಡೋದಕ, ಮುತ್ತಮ್ಮ ಬಂದೇನ ನೋಡೋದಕ, ಹೆದರುದಿಲ್ಲ ನಾ ಎಂತವಕ, ಕಾಲೆತ್ತ ತುಳಿತೇನ ಪಾತಳಕ, ಹೆದರುದಿಲ್ಲ ಹೋಗ ಎಂತವಕ, ಕಾಲೆತ್ತ ತುಳಿತೇನ ಪಾತಳಕ.
ಏ ಗರ್ವ ಪಡಬ್ಯಾಡೋ ನಿನ್ನ ಮನಕ, ಏನಾರ ಹೇಳಬ್ಯಾಡ ಕುಂತ ಜನಕ.
ಹಾ ಏ ಗರ್ವ ಪಡಬೇಡ ನಿನ್ನ ಮನಕ, ಏನಾರ ಹೇಳಬೇಡ ಕುಂತ ಜನಕ.
ಓಹೋ, ಏ ಗರ್ವ ಪಡಬ್ಯಾಡೋ ನಿನ್ನ ಮನಕ, ಏನಾರ ಹೇಳಬ್ಯಾಡ ಕುಂತ ಜನಕ.
ಆ ಗರ್ವ ಪಡಬೇಡ ನಿನ್ನ ಮನಕ, ಏನಾರ ಹೇಳಬೇಡ ಕುಂತ ಜನಕ.
ಏ ಗೋವಿನ ಕೊಪ್ಪದ ಏ ಕೊಳಕ,
ಗೋವಿನ ಕೊಪ್ಪದ ಕೊಳಕ,
ಗೋವಿನ ಕೊಪ್ಪದ ಏ ಕೊಳಕ,
ಗೋವಿನ ಕೊಪ್ಪದ ಕೊಳಕ,
ಹಸು ನಂಗ ಮಾಡಿ ಬಾರೋ ನೀ ಜಳಕ.
ಈ ಜಳಕ ಹ
ಹೆದರುದುಲ್ಲ ನಾ ಇಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಪಾತಳಕ. ಹ
ಹೆದರುದುಲ್ಲ ನಾ ಇಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಬಂದಾನ ಇವಾಗ ನಾಡೋದಕ, ಬಂದಾನ ಇವಾಗ ನಾಡೋದಕ, ಮುತ್ತಮ್ಮ ಬಂದಲ ನೋಡೋದಕ, ಎದರುದಿಲ್ಲ ನಾ ಎಂತವಕ, ಕಾಲೆತ್ತ ತುಳಿತೇನೆ ಪಾತಳಕ, ಎದರುದಿಲ್ಲ ನಾ ಎಂತವಕ, ಕಾಲೆತ್ತ ತುಳಿತೇನೆ ಪಾತಳಕ.
ಏ ಗರ್ವ ಪಡಬ್ಯಾಡೋ ನಿನ್ನ ಮನಕ, ಏನಾರ ಹೇಳಬ್ಯಾಡ ಕುಂತ ಜನಕ.
ಹತ್ ಏ ಗರ್ವ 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 ಪಡಬೇಡ ನಿನ್ನ ಮನಕ, ಏನಾರ ಹೇಳಬೇಡ ಕುಂತ ಜನಕ.
ಗರ್ವ ಪಡಬ್ಯಾಡೋ ನಿನ್ನ ಮನಕ, ಏನಾರ ಹೇಳಬ್ಯಾಡ ಕುಂತ ಜನಕ.
ಹತ್ ಏ ಗರ್ವ ಪಡಬೇಡ ನಿನ್ನ ಮನಕ, ಏನಾರ ಹೇಳಬೇಡ ಕುಂತ ಜನಕ.
ಗೋವಿನ ಕೊಪ್ಪದ ಏ ಕೊಳಕ,
ಏ ಗೋವಿನ ಕೊಪ್ಪದ ಕೊಳಕ,
ಗೋವಿನ ಕೊಪ್ಪದ ಏ ಕೊಳಕ,
ಗೋವಿನ ಕೊಪ್ಪದ ಕೊಳಕ,
ಹಸು ನಂಗ ಮಾಡಿ ಬಾರೋ ಜಳಕ.
ಜಳಕ
ಹೆದರುದುಲ್ಲ ನಾ ಇಂತಾವಕ, ಕಾಲಿಟ್ಟ ತುಳಿತೀನಿ ತಳಕ, ಹೆದರುದಿಲ್ಲ ನಾ ಇಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಹ ಆಹಾ. ಏ ಬಂದಾನ ಇವಾಗ ನಾಡೋನಕ, ಬಂದಾನ ಇವಾಗ ನಾಡೋನಕ, ಬಂದಾನ ಬಾಳಲ ನೋಡೋನಕ, ಎದರದಲ್ಲ ಎಂದವಾಗ ಕಾಲೆಟ್ಟ ತೊಳಿತೇನೆ ಪಾತಳಕ, ಎದರದಲ್ಲ ಎಂದವಾಗ ಕಾಲೆಟ್ಟ ತೊಳಿತೇನೆ ಪಾತಳಕ.
ಸಭಾ ಬಂಧು ಬಾಂಧವರಲ್ಲಿ
ಏನೈತ್ರಿಪ್ಪ?
ನಮ್ಮ ಗಂಡ ಹಾಡುವಂತ ಮಾಸ್ತರ್ಗಳು
ಏನ್ ಮಾತಾಡ್ಯಾರ, ಏನ್ ಹೇಳ್ಯಾರ, ಏನ್ ಚರ್ಚೆ ಮಾಡ್ಯಾರ?
ಹೌದಿಲ್ಲ?
ಹೌದಾ?
ಹೇಳ್ರಿ ಅವ್ರು, ಏ ಹೊಲಸ ಏ ಹೊಲಸ ಅನ್ನಕತ್ತೀರಿ,
ಇದೊಂದ ಬಾಯ್ಪಾಟ ಮಾಡೈತಿ ತರ ಅವ್ರ.
ಇದು ಒಂದ ಬಾಯ್ಪಾಟ್ ಮಾಡ್ಯಾರಿ.
ಹಾ ಹಾ.
ನಿಮ್ಗ ಗಂಡ ಇಲ್ದ ಏನಾರ ನೀವು ಶೃಂಗಾರ ಆಗಿರಿ ಸುಂದೋಳಿ ಅವ್ರ ಆತಾರ ಅವರು.
ಓ ನನ್ನ ಗಂಡ ಗೊಂಜಾಳ ದಿಂಡ
ಏ ನನ್ ಗಂಡ ಬಾ ಚಲೋಪ್ಪ,
ಓಲೇನ ಮಡ್ಕಲ್ತಿನಾಗ ಇಟ್ಕೊಂದಿನ.
ಹೌದಿಲ್ಲ?
ಹೌದಾ?
ಅದಕ್ಕೆ ಇವತ್ತಿನ ದಿವಸ
ಏನ್ ಹೇಳ್ತಾರ ನಿನ್ನ ಗಂಡ?
ಇವ್ರು ನೋಡ ಜನ ಒಂದು ಪ್ರಶ್ನೆ ಏನ್ ಮಾತು ಹೆಂಗ ನೆನಪಾಕೈತಿಪ್ಪ ಅಂತಂದ್ರ,
ಐತಾಯಿ ಚಲೋ ಅದು ನಿನ್ನ ಪ್ರಾಶನ ಅವ್ರ ಹಂಗಾಗೆ ಪಾರ್ಲೆ ತಿನ್ನಕತ್ರ.
ಹೌದಿಲ್ಲ?
ನಿನ್ನ ಪ್ರಾಶನ ಮಾತು ಕೇಳೇ ಪಾರ್ಲೆ ಬಿಚ್ಚಿರ ಅವ್ರಿಗೆ.
ಹೌದಿಲ್ಲ?
ಆಗಲಿ ಹೋಲಿ,
ತಿನ್ನಾಕ ರುಚಿ ಬಾಳ ಕಬ್ಬ,
ತಿನ್ನಾಕ ರುಚಿ ಬೇಕ ಕಬ್ಬ.
ಹೌದಿಲ್ಲ?
ಹೌದ?
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕು ಬಾಳ ದಿಬ್ಬ.
ದೀಪ
ಸುಣದೋಳಿ ಹುಡುಗಿ ಹಾಡ ಕೇಳಿ ಗೋವಿನ ಕೊಪ್ಪದ ಹುಡುಗ ಹಾರಿಸ್ತಾನ ಹುಬ್ಬ.
ಹಾರಿಸ್ಬೇಡ ಹುಬ್ಬ,
ಇಂದು ಹೊತ್ತಾರ ಹುಡುಗ ನಿಮ್ಮನ್ನ ಮಾಡ್ತಾನ ಮಬ್ಬ ಮಬ್ಬ.
ಮಾಡ್ತದ ಮಬ್ಬ ಬೆಳಕಾಗ್ಬಿಡ್ದ.
ಹೌದಿಲ್ಲ?
ಇದು ಪ್ರಾಶನ ಮಾತು ತ್ರಾಸ ಮಾಡ್ಕೋಬೇಡ.
ಹೌದಿಲ್ಲ?
ಹೌದಾ?
ಅದಕ್ಕ ಇನ್ನೂ ಕೆಲವೊಂದು ವಿಷಯಗಳನ್ನ ಹೇಳ್ರಿ ಅವರು.
ಏನ್ ಹೇಳ್ಯಾರ? ಬಾಳ ಬಾಳ ಹೇಳ್ಯಾರ ಹೇಳ್ರಿ ಅವ್ರು.
ಏ ನೀವು ಸುಣದೋಳಿ ಹೆಂಗಸರು ಶೃಂಗಾರ ಆಗ್ಬೇಕಾರ ಗೋವಿನ ಕೊಪ್ಪದ ಗಂಡ ಬೇಕು,
ಗಂಡ ಬೇಕತ್ತ, ಗಂಡ ದೊಡ್ಡ ಮತ್ತ ಅವನ ಪಾದ ತೊಳಿಬೇಕತ್ತ.
ಹೌದಿಲ್ಲ?
ಹೌದಾ?
ಸುಣದೋಳಿ ಹೆಣ್ಮಕ್ಳು ನೀವು ಶೃಂಗಾರ ಆಗ್ಬೇಕಾರ, ಚಲೋ ಕೆಲ್ಸಕ್ಕೆ ಹೋಗ್ಬೇಕಾರ, ನಿಮಗ ಮುತ್ತೈತನ ಅನ್ನೋದು ಬರ್ಬೇಕಾದ್ರ, ಹೌದಿಲ್ಲ?
ಹಾ ಹಾ. ಪತಿವ್ರತ ಧರ್ಮದ ಹೇಳ್ರಿ. ಹೌದಾ?
ಇಲ್ಲಿ ಯಾರೋ ಹೆಣ್ಮಕ್ಳು ಚಂದ ಕೂಡ್ಯಾರ, ಅವ್ರನ್ನೆಲ್ಲ ನೀವು ಮನೆಗೆ ಕಳ್ಸಾಕತ್ತೀರಿ ಅಂತ ಅನ್ನತ್ತಾರ ಅವ್ರು. ಯಾರ ಮಾತು ಕೇಳಿ ಮನೆಗೆ ಹೋಗಾರ ಅವ್ರ? ನಿಮ್ಮ ಮಾತು ಕೇಳಿ ಹೊಂಟಾರ ಅವ್ರ ಮನೆಗೆ.
ಹೇಳ್ರು.
ಬಂದ್ರಪ್ಪ ಇವ್ರು ನಮ್ಮ ಮಾತು ಕೇಳಿರ್ತ ಅವ್ರ ಮನೆಗೆ ಹೊಂಟ್ರತ್ತ.
ಹ್ಞೂ, ಗೋಂದ್ ಕೊಪ್ಪು ಹುಡುಗ ಜೋಡಿ ಹಾಡಕ್ ಬಂದು ಹೊತ್ತು. ಹ್ಞೂ, ನನ್ನ ಗೋಂದ್ ಕೊಪ್ಪು ಊಸ ಊಸಿ ಆದ್ರೆ ಅತ್ತ ಹಾದಿರಿ.
ಹ್ಞೂ ಹೌದು, ಗೋವಿನ ಕೊಪ್ಪ, ಹೌದಿಲ್ಲ? ಅದಕ್ಕ ಇವತ್ತಿನ ದಿವಸ ನೀ ಗಂಡ ಬೇಕಾದ್ರೆ ಯಾರು ಬೇಕಾದ್ರೆ ಅಂತ ತಿಳ್ಕೊರಪ್ಪ.
ಹಾ ಹಾ.
ಇಲ್ಲ,
ನೀ ಗಂಡ ನಿನಗೆ ಯಾರು ಕರೆದಾರ ಅಲ್ಲಿ ಹೇಳೊಳಗ.
ನೀ ಗಂಡ ಬೇಕಾದ್ರೆ ಯಾವಾಗಿನಿಂದ ಆದಿ?
ಎಲ್ಲ ನಿಮ್ಮ ಮೊಬೈಲ್ ಹೊಟ್ಯಾಗ ಏನು
ಹೌದಿಲ್ಲ? ನೀ ಗಂಡ ಬೇಕಾದ್ರೆ ಯಾವಾಗಿಂದ ಆದಿ?
ನಿನ್ನ ಗಂಡತ್ ಕರೆದಾರ ಯಾರ?
ಒಟ್ಟ ನಿನಗ ಮನೆ ಆಗಿದ್ದಾಗ ಏನ್ ಕರ್ದಾರು? ಒಂದು ಮಗು ಹೊತ್ ಕರ್ದಾರ, ಹೌದಿಲ್ಲ?
ಮಗು, ಪಾಪು, ಮಗು ಅಂದಾರ.
ಪಾಪ ಹೊತ್ ಕರ್ದಾರ. ಇಪ್ಪತ್ತು ಒಂದು ವಯಸ್ಸಾದ ಬಳಕ ಮದ್ವಿ ಹಂದರದಾಗ ಬಂದ್ರು ಕೂಡ ನಿನಗ ಗಂಡ ಅಂದಿಲ್ಲ.
ಗಂಡ ಅಂದಿಲ್ಲ, ಮದಿಮಗ ಅಂದಾರ.
ಮದ್ವಿ ಹಂದರದಾಗ ಬಂದು ಎಡಕ್ಕೊಂದ ಬಲಕ್ಕೊಂದ ಕುರ್ಚಿ ಹಾಕ್ಯ ಕುರ್ಚದ ಮ್ಯಾಗ ಕುಣಿಸಿದಾಗೂ ಕೂಡ ನಿನಗ ಗಂಡ ಅಂದಿಲ್ಲ.
ಅಂದಿಲ್ಲ. ಏ ಗಂಡಸೋಜ
ಮಧು ಮಗ ಅಂದಾರ.
ಮಧುಮಗ
ಮತ್ ನೀ ಗಂಡ ಯಾವಾಗ ಆದಿ?
ಎದರ ಸಂಬಂಧ ಆದಿ?
ನನ್ನಂತ ಒಂದು ಹೆಣ್ಣು ಗೊಂಬಿ ಬಂದ ನಿನ್ನ ಮಗ್ಗಲ್ದಾಗ ಕೂತ ತಲಿ ಬಾಗಿ ತಾಳಿ ಕಟ್ಸ್ಕೊಂಡಾಗ ನೀ ಗಂಡ ಆಗ್ಯದಿ.
ಅಂದಾಗಲೇ ಗಂಡಾಗ್ಯದು. ಏ
ಅವಾಗ ಅಂದಾರ ನಿನಗ ಬಾರೋ ನನ್ನ ಗಂಡ, ಬಾರೋ ನನ್ನ ದೇವರ, ಬಾರೋ ನನ್ನ ಗೋವಿನ ಕೊಪ್ಪದ ಸ್ವಾಮಿ, ಹಾಲು ಕುಡಿತೇನು ನನ್ನ ರಾಜ.
ಬಾರೋ ನನ್ನ ದೇವ್ರ, ಬಾ ನನ್ನ ಪತಿರಾಯ. ಏನು ಮಜ್ಜಿಗೆ ಕುಡ್ತೇವೋ ಕುಡ್ದ ಊಟ ಮಾಡ್ತೇವೋ ಕುಡ್ ಊಟ ಮಾಡೇ ಕುಡಿತೇವ?
ಏ ಗೋವಿನ ಕೊಪ್ಪ ರಾಜ,
ಹಾ ಹಾ ಬಾಳೆಲ್ಲ ಮಾಡ್ತೇನೆ ನಿನ್ನ ಮಜ್ಜಿಯ.
ಹೌದಿಲ್ಲ?
ಹೌದಾ?
ಹಾಲು ಕುಡಿತೇನು ನನ್ನ ರಾಜ, ನೀರ್ ಕೊಡ್ಲಿ ನನ್ನ ರಾಜ.
ಏನ್ ಏನು ಮೋತಿ ತೊಳ್ಕೊಂಡು ಚಾ ಕುಡಿತೇವೆ, ಚಾ ಕುಡ್ದ ಮೋತಿ ತೊಳ್ಕೊತೇವ
ಹ್ಮ್ ಹೌದಿಲ್ಲ? ಇವ್ರ ಗಾಂಡುಗಳತ್ತ ಯಾವಾಗ ಗಾಂಡುಗಳು ಸೂರತ್ತಿವ್ರ, ಇವ್ರ ಗಾಂಡುಗಳು ಇದ್ದಾಗ ನಾವು ಸುಂದರ ಹೆಣ್ಮಕ್ಳು ಶೃಂಗಾರ ಆಗಿರುತ್ತ.
ಹಿಂಗೆ ಏನ್ರು ಸೀರ್ಯಾಣ ಸೂರ್ಗೊಳ್ರಿ, ನಾನು ಸೀರ್ಯಾಣ ಸೂರ್ಗೊಳ್ರಿ.
ಹೌದಿಲ್ಲ? ಅದಕ್ಕ ನೀವು ಗಂಡುಗಳಾಗಬೇಕಾರೆ ನಾವು ಬಂದು ನಿಮ್ಮ ಮಗಳನ್ನ ತಾಳೆ ಕಟ್ಸ್ಕೊಂಡಾಗ ನೀವು ಗಂಡುಗಳಾಗ್ಯಾರಿ.
ಹಾ ಹಾ ಬಾಳಲ್ಲ ಗಂಡ ಅಂದಾಗಲೇ ಬಂದದಿ.
ಮತ್ತ ಅನ್ಕತಕ ನೀ ಎಲ್ಲಿದ್ದೋ ಗೊಂಜಾಳ ಗೊಂಡ,
ಏನ
ಹೌದಿಲ್ಲ? ಅದಕ್ಕ ಹೇಳ್ರಿ ಅವ್ರು ಏನ್ ಹೇಳ್ರು?
ಬಂದ್ರ ಕುಡ್ಸಲ್ಯಾಗಳ ಏನ್ ಹೇಳ್ಯಾರು?
ಏ ಗಂಡ ಇದ್ದಾಗ ಹೆಂಡತಿಗೆ ಒಂದು ಸಿಂಗಾರ ಐತಿ, ಚಲೋ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಗಂಡ ಬೇಕು.
ಸಿಂಗಾರ ಐತಿ, ಗಂಡ ಇದ್ರನ ಹೆಂಡತಿನ ಒಳಗ್ ಕರಿತಾರತ್ತ.
ಹಾ, ಗಂಡ ಇದ್ದಾಗನ ಹೆಂಡತಿ ನೀ ಅಲ್ಲಿ ಕುಂಡಿರ್ತೇನೆ ಇಲ್ಲಿ ಕುಂಡಿರ್ತೇನೆ ಅಂತಾರತ್ತ.
ಹ್ಮ್
ಮತ್ ನಿಮ್ಮನ್ನ ಗಂಡಗಳನ್ನ
ನಾ ಇದ್ದಾಗ ನಿಮ್ಮನ್ನ ಒಳಗ್ ಕರಿತಾರ, ಇಲ್ದಾಗ ಕರಿತಾರ
ಇಲ್ಲಿ ನೋಡಿ, ನಿನಗೂ ನಾ ನೀ ಹೆಂಗೆ ಹೇಳಿ ಒಂದು ಉದಾಹರಣೆ ಹೇಳಿದ್ರೆ ನಾನು ಒಂದು ಉದಾಹರಣೆ ಹೇಳ್ತೀನಿ. ಹೆಂಗಂದ್ರ, ಈ ಕಡ್ಕೋಳ ಅನ್ನುವಂತ ಗ್ರಾಮದಾಗ ಒಂದು ಮದುವೆ ನಡೆದಿತ್ತಂದ್ರ ಆ ಮದುವೆ ಒಳಗ ಬಟ್ಟಿಗೆ ಹಾಕ್ತಿರ್ತಾರೋ, ಬಟ್ಟಿಗೆ ಹಾಕೋತ್ನ್ಯಾಗ ಚಟಿಗೆ ಇಟ್ಟ ಸುತ್ತರಿಗೆ ಚಿ ನಾಲ್ಕು ಮೂಲಿಗೆ ಚಟಿಗೆ ಇಟ್ಟ ರೀಲ್ದಾರ ಸುತ್ತಿರ್ತಾರ, ಬಟ್ಟಿಗೆ ಹಾಕ್ತಿರ್ತಾರ, ನೂಲ್ ಸುತ್ತಿರ್ತಾರ.
ಹೆಂಗ? ಮದುವೆ ನಡೆದ್ರ ಹಾ ಹಾ ನೂಲು ಸುತ್ತಾರ. ಹೌದಾ?
ಅವಾಗ ಏನ್ ಮಾಡ್ತಾರೋ, ಗಂಡ ಮಕ್ಕಳನ್ನ ಕರಿತಾರ, ನಾಲ್ಕು ಮಂದಿನ ಗಂಡ ಮಕ್ಕಳನ್ನ.
ಏನ್ ಮಾಡ್ಯಾರು? ಇಂಥವ್ರು ಕರೆದ್ರ
ಹೌದಿಲ್ಲ? ನಾಲ್ಕು ಮಂದಿನ ಗಂಡ ಮಕ್ಕಳನ್ನ ಕರಿತಾರೋ.
ಕರಿತಾರ.
ಮದುವೆ ಆದಾವ ಇದ್ದಂದ್ರ ಏ ಬಾಪ ನೀ ಚಟಿಗೆ ಹಿಡಿದ್ ಬಾತಾರ.
ಮದುವೆ ಆಗಲ್ಲ ಅಂದ್ರೆ ಏ ಸರಿ ತಮ್ಮ,
ಏ ಮದುವೆ ಆಗ್ಲಿಕ್ಕಂದ್ರ ಚಟಿಗೆ ಹಿಡಿಕೊಡುದಿಲ್ಲ, ಏ ನೀ ಸುದ್ದಾಗಿಲ್ ದೂರ ಸರಿ ಅತ್ತಾರ.
ಏ ತಮ್ಮ ಸರಿ, ನೀ ಮುಂದಿನ ವರ್ಷ ಹೇಳಕ್ಕೆ ಸರಿ
ಹೌದಿಲ್ಲ? ಅಲ್ಲಿ ಬಟ್ಟಿಗೆ ಒಳಗೆ ನಿನ್ ಚಟಿಗೆ ಹಿಡಿಯಾಕ ಕರಿಬೇಕಾದ್ರ ನಾನು ಮದುವೆ ಮಾಡ್ಕೊಂಡಿದ್ದೆ ಅಂದ್ರೆ ಅಟ್ಟ ಕರಿತಾರ.
ಏನು
ಮತ್ ನಾನು ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರ ಏಯ್ ದೂರ ಸರಿ.
ಹಡಿಯ ಎಸ್.
ಹೌದಿಲ್ಲ? ಮತ್ತ
ಏ ಹಂಗ ಹುಡುಗಿ ಬಡಿಯತ್ತಾಳ ಅವ್ರ ಗಂಡಸರು ನೋಡ್ರಿ ಒಟ್ಟಂಗ ಹಾಕಿ.
ಯಾಕಂದ್ರೆ ಇಲ್ಲಿ ಕಮಿಟಿ ಅವ್ರು ಬಿರ್ಸ್ ಬೀಳಂದಾರ. ಅವ್ರ ಬಿರ್ಸಿ ಕೊಟ್ಟ ಈ ಕಂಡಾಪಟ್ಟಿ ಖರ್ಚು ಮಾಡಿದ್ವು, ಡಾಲ್ ಇಟ್ಟದಿವು, ಕಡೆ ಇಟ್ಟದಿವು, ಐದು ಪುಟಿನ ಡಾಲ್ ಇಟ್ಟದಿವು, ಎರಡು ಪುಟಿನ ಡಾಲ್ ಇಟ್ಟದಿವು.
ಹೌದಾ? ನಿಮ್ ಬೇಡದಷ್ಟು ರೊಕ್ಕ ಕೊಟ್ಟು ತಂದದು ನಿಮ್ಮನೆ
ನಿಮ್ಮನ್ನ ಬಿರುಸು ಮಾಡ್ಬೇಕು, ನಿಮಗೆ ಬಿರುಸು ಮಾಡ್ಲಿಕ್ಕಂದ್ರೆ ಒಟ್ಟ ಬಿಡುದಿಲ್ಲ ಅನ್ನತ್ತಾರ ಅವ್ರು.
ಬಿರ್ಸು ಮಾಡ್ಬೇಕೆ.
ಹೌದಿಲ್ಲ?
ಏನ್ ಮಾಡ್ತಾರೆ ಅವ್ರು? ಹಿಂದೆ ಬಿರ್ಸು ಮಾಡ್ತಾರ
ಒಟ್ಟ ಇವತ್ತಿನ ದಿವಸ ಆ ನಾವಿದ್ದಾಗನ ಎಲ್ಲ ಅದಕ್ಕಿರ್ಲಿ.
ಎಲ್ಲ. ಇರ್ಲಿ.
ಬಂದಾನ ಇವ ಗಂಡ ಹಾಡೋದಕ್ಕ,
ಬಂದಾನ ಇವಾಗ ನಾಡೋದಕ,
ಬಂದಾನ ಇವ ಗಂಡ ಹಾಡೋದಕ್ಕ,
ಬಂದಾನ ಇವಾಗ ನಾಡೋದಕ,
ಮುದ್ದಾಮ ಬಂದಿ ನೀವು ನೋಡೋದಕ್ಕ, ಹೆದರುದಿಲ್ಲ ನಾ ಇಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ, ಹೆದರುದಿಲ್ಲ ನಾ ಇಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಹ ಪಾತಾಳಕ ಹಂಗೆ ಕಳ್ದ ಹಾಗೆ ನಗೋಕಾಕ, ಹಂಗೆ ಕಳ್ದ ಹಾಗೆ ನಗೋಕಾಕ, ಒಮ್ಮ ಮೇಲೆ ನಾಟಕ ಗತ್ತಲಾಗ ಮಾಡಿ ಒಂದು ಕಾರವಾರ, ಗತ್ತಾಗಿ ಮಣಿಯಾಗ ಜಡದಾರ. ಗತ್ತಲಾಗ ಮಾಡಿದ ಕಾರವಾರ, ಗತ್ತಾಗಿ ಮಣಿಯಾಗ ಜಡದಾರ.
ಹೇಳುವೆ ಮೊದಲನೇ ಕಲ್ಪಕ ಜಗನ್ ಮತ್ತೆ ಅವತಾರ ಮಾಡುವುದಕ.
ಹೇಳೋ ಮೊದಲನೇ ಕಲಪಾಕ ಜಗನ್ ಮತ್ತೆ ಅವತಾರ ತಾಳೋದಕ.
ಹೇಳುವೆ ಮೊದಲನೇ ಕಲ್ಪಾಕ ಜಗನ್ ಮತ್ತೆ ಅವತಾರ ತಾಳುವುದಕ.
ಹೇಳೋ ಮೊದಲನೇ ಕಲಪಾಕ ಜಗನ್ ಮತ್ತೆ ಅವತಾರ ತಾಳೋದಕ.
ನೋಡಿ ಹೆಂಗ ಗಟ್ಟ. ಏ ಕಾಳ್ಯಾಳ ಎರಡನೇ ಕಲ್ಪಾಕ,
ತಾಳಾಳ ಎರಡನೇ ಕಲಪಾಕ,
ಕಾಳ್ಯಾಳ ಎರಡನೇ ಕಲ್ಪಾಕ
ತಾಳಾಳ ಎರಡನೇ ಕಲಪಾಕ
ಜಗಡೋಣಿ ಅವತಾರ ಮಾಡುದಕ.
ಮಾಡೋದಕ. ಹ ಎಂತವಕ
ಹೆದರುದುಲ್ಲ ನಾ ಹಿಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಪಾತಳಕ. ಹ
ಹೆದರುದುಲ್ಲ ನಾ ಹಿಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಓ ಬಂದಾನ ಬಂದಾನ ಬಂದ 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 ಬಂದಾನ ಇವಾಗ ನೋಡೋದಕ, ಬಂದಾನ ಇವಾಗ ನೋಡೋದಕ, ಬಂದಾನ ಬಂದಾನ ನೋಡೋದಕ. ಅದರೋದೊಳನ ಎಂತವಕ ಕಾಲೆತ್ತ ತುಳದೇನ ಪಾತಳಕ. ಎದರೋದೊಲ್ಲನ ಎಂತವಕ ಕಾಲೆತ್ತ ತುಳದೇನ ಪಾತಳಕ.
ಕೇಳರಿ ಮೂರನೇ ಕಲ್ಪಕ ಅವತಾರ ದೇವಿ ತಾಳುದಕ.
ಆ ಕೇಳರೆ ಮೋರನೆ ಕಲಪಾಕ ಅವತಾರ ದೇವಿಯ ತಾಳೋದಕ.
ಕೇಳರಿ ಮೂರನೇ ಕಲ್ಪಕ ಶಾಂಭವಿ ಅವತಾರ ತಾಳುದಕ.
ಆ ಕೇಳರೆ ಮೋರನೆ ಕಲಪಾಕ ಶಾಂಭವಿ ಅವತಾರ ಮಾಡೋದಕ.
ನಾಲ್ಕನೇ ಅವತಾರ ಚೊಕ್ಕ,
ಏ ನಾಲ್ಕನೇ ಅವತಾರ ಕೆಳಚೋಕ,
ನಾಲ್ಕನೇ ಅವತಾರ ಚೊಕ್ಕ
ನಾಲ್ಕನೇ ಅವತಾರ ಕೆಳಚೋಕ
ವಿಶ್ವರೂಪಿಣಿ ಆಗೋದಕ.
ಆಗೋದಕ.
ಹೆದರುವುದಿಲ್ಲ ನಾ ಹಿಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಹಾ ಪಾತಳಕ. ಹ
ಹೆದರುವುದಿಲ್ಲ ನಾ ಹಿಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಇಂದ ಏ ಬಂದಾನ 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 ಇವಾಗ ನಾಡೋದಕ, ಬಂದಾನ ಇವಾಗ ನಾಡೋದಕ, ಬಂದಾನ ಬಂದಾನ ನೋಡೋದಕ. ಅದರೋದೊಲ್ಲನ ಎಂತವಕ ಕಾಲೆತ್ತ ತೊಳದೇನ ಪಾತಳಕ. ಎದರೋದೊಲ್ಲನ ಎಂತವಕ ಕಾಲೆತ್ತ ತೊಳದೇನ ಪಾತಳಕ.
ಐದನೇ ಅವತಾರ ಕೇಳದಳಕ ಹಾಡಿ ಹೇಳುವೆ ದೈವಕ.
ಆಯ್ದನೆ ಅವತಾರ ಕೇಳ ಚೊಕ್ಕ ಹಾಡಿ ಹೇಳುವೆ ದೈವಕ.
ಐದನೇ ಅವತಾರ ಕವತೋಕ ಗಣಬಿಖ ನಾಮ ಪಡೆಯುವುದಕ.
ಆಳರಿ ಐದನೆ ತಕ ಗಗಳಿಕೆ ಅವತಾರ ತಾಳುದಕ.
ಹಿಂಗೈತಿ ಪುರಾಣದ ಲೇಖ.
ಹೆಂಗೈತೆ ಪುರಾಣ ಲೇಖ.
ಹಾಡಿ ಹೇಳುವೆ ದೈವಕ, ಹೆದರುದಿಲ್ಲ ನಾ ಇಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಹಾ ಪಾತಳಕ
ಹೆದರುದಿಲ್ಲ ನಾ ಇಂತಾವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಎಂತಾವಕ. ಏ ಬಂದಾನ ಬಂದಾನ ಬಂದ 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 ಬಂದಾನ ಇವಾಗ ನೋಡುದಕ, ಬಂದಾನ ಇವಾಗ ನೋಡುದಕ, ಬಂದ ಬಂದ ನೋಡುದಕ. ಅದರುದಲ್ಲ ಎಂತ ಮಗ ಕಾಲೆಟ್ಟ ತುಳಿತೇನೆ ಪಾತಳಕ. ಅದರುದಲ್ಲ ಎಂತ ಮಗ ಕಾಲೆಟ್ಟ ತುಳದೆನ ನಿನ್ನ ನೆಲಕ.
ಮುಂದಿನ ತರ ಹೇಳುವೆ ಜನಕ, ಮುಟ್ಟಬೇಕ ಎಲ್ಲರ ಮನಕ.
ಏ ಮುಂದೆ ತರ ಹೇಳುವೆ ಜನಕ, ಮುಟ್ಟಬೇಕ ಎಲ್ಲರ ಮನಕ.
ಮುಂದಿನ ತರ ಹೇಳುವೆ ಜನಕ, ಮುಟ್ಟಬೇಕ ಎಲ್ಲರ ಮನಕ.
ಮುಂದೆ ತರ ಹೇಳದುವೆ ಜನಕ, ಮುಟ್ಟಬೇಕ ಎಲ್ಲರ ಮನಕ.
ವಿಭೂತಿ ಸುಭೂತಿ ಆಗುದಕ,
ಏ ಬೋತೆ ಸೋಬೋತೆ ಆಗೋದಕ
ಇದ್ದಾಳ ಪ್ರತಿಯೊಂದು ಕಲ್ಪಕ.
ಕಲ್ಪಕ ಹ ಎಂತಾವಕ ತುಳಿತೇನೆ ಪಾತಳಕ.
ಹೆದರುದಿಲ್ಲ ನಾ ಇಂಥವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ. ಹೆದರುದಿಲ್ಲ ನಾ.
ನೋಡೋದಕ ಎದರುದಲ್ಲನ ಎಂತವಕ ಕಾಲೆಟ್ಟ ತೊಳದೆನ ಪಾತಳಕ. ಎದರುದಲ್ಲನ ಎಂತವಕ ಕಾಲೆಟ್ಟ ತೊಳದೆನ ಪಾತಳಕ.
ಸುಣದೋಳಿ ಜಾಯಿರ ಹಾಡುದಕ, ಸೂರಮ್ಮ ದೇವಿ ನೆನೆಯುವುದಕ.
ಆ ಸುಡುದೋಳೆ ಜಾಯರ ಹಾಡೋದಕ, ಸೋರ ಮದೇವಿ ಬಂದ ನೆನೆಯುವುದಕ.
ಸೂರೇ ಸುಣದೋಳಿ ಜಾಯಿರ ಹಾಡುದಕ, ಸೂರಮ್ಮ ದೇವಿ ನೆನೆಯುವುದಕ.
ಏ ಸುಡುದೋಳೆ ಜಾಯರ ಜಗತಕ, ಸೋರ ಮದೇವಿ ನೆನೆಯುವುದಕ.
ಏ ನಳವೈಕೆ ಮುತ್ತೂನ ಕವಿ ಕಡಕ,
ಮೆರವಣಿಗೆ ಮೊತ್ತೋಳ ಫಲಕಣಕ
ವೈರಿಗೆ ಬಿಟ್ಟಂಗ ಬಂದೂಕ.
ಬಂದೋಕ. ಹತ್
ಹೆದರುದಿಲ್ಲ ನಾ ಇಂಥವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಹ ತುಳಿತೇನೆ ಪಾತಳಕ. ಏ
ಹೆದರುದಿಲ್ಲ ನಾ ಇಂಥವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಎಂತಾವಕ. ಏ ಬಂದಾನ ಬಂದ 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 ಬಂದಾನ ಇವಾಗ ನೋಡುದಕ, ಬಂದಾನ ಇವಾಗ ನೋಡುದಕ, ಬಂದ ಬಂದನ ನೋಡಕ ಹೆದರೋದಲ್ಲ ನಾ ಎಂತವಕ, ಕಾಲೆತ್ತ ತುಳಿತೇನೆ ಪಾತಾಳಕ. ಹೆದರೋದಲ್ಲ ನಾ ಎಂತವಕ, ಕಾಲೆತ್ತ ತುಳಿತೇನೆ ಪಾತಾಳಕ.
ಸಭಾ ಬಂಧು ಬಾಂಧವರಲ್ಲಿ
ಏನಾಯ್ತ್ರಿಪ್ಪ ಮತ್ತ?
ಆ.